ಇವತ್ತು ರಾಜಕೀಯ ಇದೆಯಲ್ಲ, ಕೆಂಪೇಗೌಡನ ಒಂದು ಜಾತಿಗೆ ಜೋತಾಕ್ತೀವಿ, ಎಲ್ರಿ ಜಾತಿ ಇದೆ. ಕುವೆಂಪುರವ್ರನ್ನ ಒಂದು ಒಕ್ಕಲಿಗಕ್ಕೆ ಜೋತಾಕ್ತೀವಿ, ಬಸವಣ್ಣನ ಒಂದು ಕಡೆಗೆ, ಅಂಬೇಡ್ಕರ್ನ ಒಂದು ಕಡೆಗೆ ಹಾಕ್ಬಿಟ್ಟಿದ್ದೀವಿ ನಾವು. ಜಾತಿ ಈನನ ಮನೆಯ ಜ್ಯೋತಿ ತಾಯಿನವೇ, ಜಾತಿ ವಿಜಾತಿಯನ ಬೇಡ. ದೇವರ ಪೂಜೆ ಇಲ್ದಲೆ ಏನನ್ನೂ ಮುಟ್ತಿರ್ಲಿಲ್ಲ ನಮ್ಮಪ್ಪ. ಅಂದ್ರೆ ಅಲ್ಲಿ ಒಂದಿಷ್ಟು ನಾವು 500 ಲಿಂಗಾಯತರು, ನೀವು ಇವ್ರನ್ನ ಮುಟ್ಟಿ ದಲಿತರನ್ನ ಮುಟ್ಟಿಸ್ಕೋಬಾರ್ದು ಅಂತ ಇತ್ತು. ತೆಂಗಿನಕಾಯಿನ ಚಿಪ್ನಲ್ಲಿ ಕದ್ದು ಬಂದು, ನೀವು 500 ಮುಟ್ಬಾರ್ದು ತಿನ್ಬಾರ್ದು ಅಂತಿದ್ಲ ಅವಳು. ಯಾವುದು ಇಲ್ಲ ಕೊಡು ಅಂತ ಹೇಳಿ ಅವಳ ಹತ್ರ ಈಸ್ಕೊಂಡು ಬಂದು ನನ್ನ 40 ವರ್ಷ ಜೀವದ ಹಂಗೆ ತೊರೆದು ಮಾಡಿದ್ದೀನಿ ಸರ್. ನಾನ್ ಬೆಲೆ ವಾರಂಟ್ಗಳು, ಎದೆಗಳು, ಮೈ ತುಂಬ ಹೇಳ್ತಿದ್ದೀನಿ, ಈ ಚೂರಿಲಿ ಚಾಕುನಲ್ಲಿ ಕತ್ ಹಾಕಿಸ್ಕೊಂಡಿದ್ದೀನಿ, ಗಂಟುಗಳು ಹಂಗೆ ಇದೆ.
ಅಲ್ಲ, ನಿಜಕ್ಕೂ ನನಗೂ ಬಹಳ ಆಶ್ಚರ್ಯ, ನೋವು ಬಹಳಷ್ಟು ಆಗ್ತವೆ. ಅಂದ್ರೆ ಹುಟ್ಟಿಗೆ ಆಕ್ಚುಲಿ ಯಾವ ತರದ್ದು ಎಷ್ಟು ಸಹಜವಾಗಿ ನಾವು ಚಂದ್ರಲೋಕಕ್ಕೆಲ್ಲ ಹೋಗಿ ಬಂದಾಯ್ತು.
ಜಾತಿ ಈನನ ಮನೆಯ ಜ್ಯೋತಿ ತಾಯಿನವೇ, ಜಾತಿ ವಿಜಾತಿಯನ ಬೇಡ. ಎಂಥ ದಾಸವಾಣಿಗಳಿದೆ. ನನ್ನ ವೈಯಕ್ತಿಕವಾಗಿ ತೆಗೆದುಕೊಂಡ್ರೆ ನಾನು ಈ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿ ದೇವರು ಅಂತ ಪ್ರತಿನಿತ್ಯ ನಮ್ಮ ಅಪ್ಪ ಅಮ್ಮ ಎಲ್ಲ ಪೂಜೆ ಮಾಡಿ, ದೇವರ ಪೂಜೆ ಇಲ್ದಲೆ ಏನನ್ನೂ ಮುಟ್ತಿರ್ಲಿಲ್ಲ ನಮ್ಮಪ್ಪ. ನಾನು ಹಾಗೆ ಇದ್ದೆ, ಬಹಳ ಭಕ್ತಿ. ಅಂದರೆ ಅಲ್ಲಿ ಒಂದಿಷ್ಟು ನಾವು 500 ಲಿಂಗಾಯತರು, ನೀವು ಇವ್ರನ್ನ ಮುಟ್ಟಿ ದಲಿತರನ್ನ ಮುಟ್ಟಿಸ್ಕೋಬಾರ್ದು ಅಂತ ಇತ್ತು. ಆದರೆ 7ನೇ ಕ್ಲಾಸಲ್ಲಿ ನಾನು ಎಕ್ಸಾಮ್ಗೆ ಹೋಗ್ಬೇಕಾದಾಗ ಹೊಟ್ಟೆ ಹಸ್ತಿತ್ತು, ತಣ್ಣಗಕ್ಕೆ ಎಕ್ಸಾಮ್ಗೆ, ಪಬ್ಲಿಕ್ ಎಕ್ಸಾಮ್ಗೆ ಹೋಗ್ಬೇಕಾಗಿತ್ತು, ಅದು ಹಿಂದಿ ಪೇಪರ್ಗೆ. ಆದರೆ ದಾರಿನಲ್ಲಿ ಹೋಗ್ತಾ ಇದ್ದಾಗ ದಲಿತ ಕೇರಿಯ ಶಾಂತಿಯ ಮಗಳು ಗುಡಿಸದಲ್ಲಿ ಮುದ್ದೆ ಮಾಡ್ತಾ ಇದ್ದಾಗ, ಸ್ಮೆಲ್ ಹಿಡಿದಾಗ, ಶಾಂತಿ ಒಂದಿಷ್ಟು ಮುದ್ದೆ ಕೊಡು ಅಂತ ಹೇಳಿ ತೆಂಗಿನಕಾಯಿನ ಚಿಪ್ನಲ್ಲಿ ಕದ್ದು ಬಂದು, ನೀವು 500 ಮುಟ್ಬಾರ್ದು ತಿನ್ಬಾರ್ದು ಅಂತಿದ್ಲ ಅವಳು. ಯಾವುದು ಇಲ್ಲ ಕೊಡು ಅಂತ ಹೇಳಿ ಅವಳ ಹತ್ರ ಈಸ್ಕೊಂಡು ಬಂದು ಮುದ್ದೆ ತಿಂದು 7ನೇ ಕ್ಲಾಸ್ ಎಕ್ಸಾಮ್ ಪಾಸ್ ಮಾಡಿದ್ನಲ್ಲ. ಎಲ್ರಿ ಜಾತಿ ಇದೆ? ಯಾಕೆ ಜಾತಿ ಇದೆ? ಹುಟ್ಟಿದಾಗ ಮನುಷ್ಯ ದೇವರಾಗ್ತಾನೆ, ಬೆಳೀತಾ ಬೆಳೀತಾ ಅಲ್ಪಮಾನವನಾಗ್ತಾನೆ. ವಿಶ್ವಮಾನವ, ಅಲ್ಪಮಾನವ. ಯಾಕೆ ನಾನು ಈಗ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ರಾಜಕೀಯ ಇದೆಯಲ್ಲ, ಏನಾರು ಒಂದು ಅಲ್ಲಿ ಕೆಲ್ಸಕ್ಕೆ ಹೋದ್ರೆ ಇವನು ಯಾವ ಜಾತಿ, ಅವನು ಯಾವ ಜಾತಿ, ಇವ ಯಾವ ಜಾತಿಗಳನ್ನ ಜಾತಿಯನ್ನ ಬಿಟ್ಟು ಹೊರಗಡೆ ಬಂದು ನಿಂತ ಯಾರು ದಾಸರು ಹೇಳಿದ್ರು, ಆ ಗುಂಪಿನಲ್ಲಿರ್ತಕ್ಕಂಥ ಅನೇಕ ಇವತ್ತು ಸನ್ಯಾಸಿಗಳು ಕೂಡ ಜಾತಿಗೆ ಜೋತ್ ಬಿಟ್ಟಿದ್ದಾರೆ. ಕುವೆಂಪುರವ್ರನ್ನ ಒಂದು ಒಕ್ಕಲಿಗಕ್ಕೆ ಜೋತಾಕ್ತೀವಿ, ಕೆಂಪೇಗೌಡನ ಒಂದು ಜಾತಿಗೆ ಜೋತಾಕ್ತೀವಿ, ಬಸವಣ್ಣನ ಒಂದು ಕಡೆಗೆ, ಅಂಬೇಡ್ಕರ್ನ ಒಂದು ಕಡೆಗೆ ಹಾಕ್ಬಿಟ್ಟಿದ್ದೀವಿ ನಾವು. ಇದು ಬೇಕಾ? ಯಾರು ಬದಲಾವಣೆ ಮಾಡಲಿಕ್ಕೆ ಹೊರಟ್ರೋ ಅವ್ರ ಹೆಸರಿಡ್ಕೊಂಡೇ ಇವತ್ತು ಜಾತಿ ಒಳಗಡೆ ಇದ್ದೇವೆ. ಸರ್, ನಾನು ಮೊನ್ನೆ ಯಾವುದೋ ಒಂದು ಇದಕ್ಕೆ ಒಂದು ಫೈಲ್ ಹೋಗಿತ್ತು, ಹೇಳಬೇಕು ಏನೋ ಗೊತ್ತಿಲ್ಲ. ನನ್ನ 40 ವರ್ಷ ಜೀವದ ಹಂಗೆ ತೊರೆದು ಮಾಡಿದ್ದೀನಿ ಸರ್. ನಾನ್ ಬೇಲೆಬಲ್ ವಾರೆಂಟ್ಗಳು, ಎದೆಗಳು, ಮೈ ತುಂಬ ಹೇಳ್ತಿದ್ದೀನಿ, ಈ ಚೂರಿಲಿ ಚಾಕುನಲ್ಲಿ ಕತ್ ಹಾಕಿಸ್ಕೊಂಡಿದ್ದೀನಿ, ಗಂಟುಗಳು ಹಂಗೆ ಇದೆ. ಅಲ್ಲಿಷ್ಟು ಒಂದಿಷ್ಟು ಮಕ್ಕಳಿಗೆ ಸೈಂಟಿಫಿಕ್ ಅವೇರ್ನೆಸ್ ಮೂಡ್ಸೋಣ ಅಂತ ಹೋದ್ರೆ ಎಲ್ಲ ಪ್ರಜ್ಞಾವಂತ ಮನಸ್ಸುಗಳು ಇವರು ಜಗತ್ತಲ್ಲಿ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಹುಲಿಕಲ್ ಮಾಡ್ತಾ ಇದ್ದಾರೆ, ನಿಮಗೆ ಗೊತ್ತು, ನಿಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ, ಯಾರು ಅಂತ ಹೇಳೋದು ಬೇಡ, ಇವರು ಆ ಜಾತಿಯವರು ಇವ್ರಿಗೆ ಕೊಡಬೇಡಿ ಅಂತ ಹೇಳ್ತಾರೆ, ಈ ಹುದ್ದೆ ಕೊಡಬೇಡಿ ಅಂತ ಹೇಳ್ತಾರೆ. ಏನ್ ಸರ್ ಇದರ್ಥ? ನಾನು ಜಾತಿ ಬಿಟ್ಟು ಹೊರಗಡೆ ಬಂದು ನನ್ನ ಜಾತಿಲಿರೋ ನನ್ನ ಧರ್ಮದಲ್ಲಿರೋ ಮೌಢ್ಯತೆನ ಎತ್ತು ಕಟ್ತಾ ಇದ್ದೆ. ಯಾವತ್ತು ಯಾವ ಕ್ಷಣದಲ್ಲಿ ನಮ್ಮನ್ನು ಹೊಡೆದಾಕ್ತಾರೆ ಅಂತ ಗೊತ್ತಿಲ್ಲ. ಇಂದು ಇದು ಕೂಡ ಇಂತಹ ಮನಸ್ಥಿತಿ ಇದೆಯಲ್ಲ, ಏನ್ ಹೇಳ್ತೀರಿ?
ಅಲ್ಲ, ನಿಜಕ್ಕೂ ನನಗೂ ಬಹಳ ಆಶ್ಚರ್ಯ, ನೋವು ಬಹಳಷ್ಟು ಆಗ್ತವೆ. ಅಂದ್ರೆ ಹುಟ್ಟಿಗೆ ಆಕ್ಚುಲಿ ಯಾವ ತರದ ಎಷ್ಟು ಸಹಜವಾಗಿ ನಾವು ಚಂದ್ರಲೋಕಕ್ಕೆಲ್ಲ ಹೋಗಿ ಬಂದಾಯ್ತು. ಇಂತಹ ಸಂದರ್ಭದಲ್ಲಿ ಮನುಷ್ಯ, ಎಲ್ಲ ಪ್ರಾಣಿಗಳು ಮನುಷ್ಯ ಹುಟ್ಟೋದು ಒಂದೇ ರೀತಿ, ಒಂದೇ ರೀತಿಯಲ್ಲೇ ಹುಟ್ಟೋದು. ಅದಕ್ಕೆ ಏನು ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ, ಭಿನ್ನತೆ ಇಲ್ಲ, ಏನೂ ಇಲ್ಲ. ಆದ್ರೆ ಆ ಒಂದು ಹುಟ್ಟಿದ ನಂತರ ನಿಮ್ಮನ್ನ ಮೇಲು ಕೀಳು, ಅವನು ಶ್ರೇಷ್ಠ ಇವನು ಶ್ರೇಷ್ಠ ಅನ್ನುವಂತ ಕಲ್ಪನೆ ಮಾಡಿ, ಅದು ಕೊನೆಗೆ ಅಷ್ಟೇ ಅಲ್ಲ, ಅದು ಎಲ್ಲಿಗೆ ಬಂತು ಅಂತ ಈಗ ನೀವು ಹೇಳಿದ್ರಲ್ಲ, ನಿಮ್ಮನ್ನ ಜಾತಿ ಆಧಾರದ ಮೇಲೆ ಪ್ರತಿಭೆಯನ್ನು ನಿಮ್ಮನ್ನು ಗಮನಿಸದೆ ಬೆಲೆನೇ ಇಲ್ಲ, ವ್ಯಕ್ತಿಗೆ ಬೆಲೆ ಇಲ್ಲ, ವ್ಯಕ್ತಿಗೆ ಬೆಲೆ ಇಲ್ಲ, ವ್ಯಕ್ತಿಗೆ.
ನಮ್ಮ ಪ್ರತಿಭೆಗೆ ಬೆಲೆನೇ, ಪ್ರತಿಭೆ ಬೇಡ ನಮ್ಗೆ, ನಮ್ಗೇನು ವ್ಯಕ್ತಿಗೂ ಬೇಡ ಸರ್, ಪ್ರತಿಭೆಗೂ ಬೇಡ ಸರ್, ಶ್ರಮ ವಹಿಸಿಲ್ವಾ ಸರ್
ಹೌದು, ಖಂಡಿತ ಹೌದು. ಅದಕ್ಕೆ ನೋಡಿ, ಜಗತ್ತಲ್ಲಿ ಇದು ಭಾರತಕ್ಕೆ ಮಾತ್ರ ವಿಶಿಷ್ಟ. ಬೇರೆ ಕಡೆ ವರ್ಗ ಸಂಘರ್ಷ ಇದೆ ಅಥವಾ ಅವರದೇ ಆದ ಬೇರೆ ಬೇರೆ ಗುಂಪುಗಳಿದ್ದಾವೆ, ಅಂದ್ರೆ ಮೇಲು ಕೀಳಿಲ್ಲ. ಈಗ ಕ್ರಿಶ್ಚಿಯನ್ಸ್ ಅಲ್ಲೂ ಕೂಡ ಪ್ರೊಟೆಸ್ಟೆಂಟ್, ಕ್ಯಾಥೋಲಿಕ್ ಮತ್ತು ಬೇರೆ ಬೇರೆ ಇದೆ. ಬೇರೆ ಬೇರೆ ಇದರಲ್ಲಿ ಇದು ಮುಸ್ಲಿಮ್ಸ್ ಅಲ್ಲೂ ಕೂಡ ಶಿಯಾ, ಸುನ್ನಿ ಬೇರೆ ಬೇರೆ ಇದಾವೆ. ಹಾಗೆ ಬೇರೆ ಬೇರೆ ಧರ್ಮಗಳಲ್ಲಿ ಒಂಥರ ಇದೆ. ಆದ್ರೆ ಇದು ಕೆಳಮಟ್ಟದ್ದು, ಇವನನ್ನ ಮುಟ್ಟಿಸ್ಕೋಬಾರ್ದು, ಇವನನ್ನ ಸೇರಿಸಬಾರ್ದು, ಇವನು ನಮ್ಮೋನೆ. ಹಂಗಾದ್ಮೇಲೂ ಕೂಡ ಈ ದೇಶ ಅಭಿವೃದ್ಧಿ ಆಗಿಲ್ಲ. ನೀವು ಯಾವುದೋ ಒಕ್ಕಲಿಗ ವ್ಯಕ್ತಿ ಅಥವಾ ಲಿಂಗಾಯತ ವ್ಯಕ್ತಿ ಅಥವಾ ದಲಿತ ವ್ಯಕ್ತಿ ಅದೇ ಜನರ ಸಮುದಾಯವನ್ನೆಲ್ಲ ಇಂಪ್ರೂವ್ ಮಾಡ್ಬಿಟ್ಟಿದ್ರೆ ಆಗ್ಲಾದ್ರೂ ನಾವು ಒಪ್ಕೋಬಹುದು, ಹೌದಲ್ಲಪ್ಪ, ಈತ ದಲಿತ ಜಾತಿಯ ನಾಯಕ, ಎಲ್ಲ ದಲಿತರನ್ನು ಈತ ಉದ್ಧಾರ ಮಾಡಿದ್ದಾನೆ ಅನ್ನೋದಾದ್ರೆ ಅವಾಗಾದ್ರೂ ಓಕೆನಪ್ಪ ಅನ್ಬೋದು.
ಅಲ್ವಾ ಸರ್?
ಈತ ಒಕ್ಕಲಿಗ ನಾಯಕ ಎಲ್ಲ ಏನಿಲ್ವಲ್ಲ, ಎಲ್ಲ ನಾವು ಅದೇ ಅದೇ ದೇವಸ್ಥಾನಗಳ ಮುಂದೆ ಅದೇ ಭಿಕ್ಷೆ ಬೇಡ್ಕೊಂಡಿರುವಂತಹ ಹೆಣ್ಣು ಮಕ್ಕಳನ್ನ ನಾವು ನೋಡ್ತಿದೀವಿ, ತಾಯಂದ್ರನ್ನ ನೋಡ್ತಾ ಇದ್ದೀವಿ. ಯಾವ ಜಾತಿ ಅದು? ಯಾವ ಜಾತಿ? ವೇಶ್ಯಾವಾಟಿಕೆಯಲ್ಲೂ ಕೂಡ ಎಲ್ಲಾ ಜಾತಿಯವರು ಇದ್ದಾರೆ, ಕೊಲೆಯಲ್ಲಿ ಎಲ್ಲಾ ಜಾತಿಗಳಲ್ಲಿ ಇದ್ದಾರೆ, ಡಾಕ್ಟ್ರು ಎಲ್ಲಾ ಜಾತಿಯಲ್ಲಿ ಇದ್ದಾರೆ, ಮೇಷ್ಟ್ರು ಎಲ್ಲಾ ಜಾತಿಯಲ್ಲಿ ಇದ್ದಾರೆ.
ಇದ್ದಾರೆ
ಮತ್ತಿನ್ನೇನಕ್ಕೆ ನೀವು ಜಾತಿ ಅಂತೀರಿ? ಚುನಾವಣೆಯಲ್ಲಿ ನಾಚಿಕೆ ಇಲ್ಲದೆ ನಮ್ಮ ಜಾತಿಯವನಿಗೆ ಅಂತ ಓಟ್ ಹಾಕ್ತಾರೆ ಒಳ್ಳೆಯವರು ಬಿಟ್ಟು. ಇದು ನಿಜವಾಗ್ಲೂ ಮನುಷ್ಯನ.
ಅಲ್ವಾ ಸರ್? ಸರ್, ಚುನಾವಣೆಯಲ್ಲಿ ಅಲ್ಲ, ಈ ಮನ್ಸುಗಳಿರ್ಬೋದು, ಒಬ್ಬ ಪ್ರಜ್ಞಾವಂತ ವ್ಯಕ್ತಿ ನಮ್ಮ ಸಮಾಜಕ್ಕೆ ಏನಾರು ಮಾಡ್ತಾನೆ, ಜಾತಿ ಮತ ಭೇದ ಬಿಟ್ಟು ನಾವು
ಹೌದು, ಖಂಡಿತ ಖಂಡಿತ ಖಂಡಿತ
ಯಾಕೆ ಸರ್ ಈ ರಾಜಕೀಯದಲ್ಲಿ ಇಷ್ಟೊಂದು ರಾಜಕೀಯ ಮತ್ಸ,
ಖಂಡಿತ. ಅದೇ ಅದೊಂದು ಬಹಳ ಆಗ್ತಾ ಇದೆ. ಅದು ಬಿಟ್ರೆ ಮಾತ್ರ ಆಗ್ತಿದೆ, ಹೌದು, ಇಲ್ಲ ಆಗಿದೆ ಆಗಿದೆ.
ಈ ಜಾತಿಯ ಮತ್ಸ ತುಂಬಾ ನೋವಾಗಿದೆ ನನಗೆ. ನಾನು 42 ವರ್ಷ ದುಡಿದು ಶ್ರಮ ಮಾಡಿದಾಗ ನಿನ್ನೆ ಸರ್ ಮೊನ್ನೆ 8 ಜನ ನಮ್ಮನ್ನ ನನ್ನ ಫಾಲೋ ಮಾಡ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಆ ಗಾಡಿ ನಂಬರ್ ಸಮೇತ ಕೊಡ್ತೀವಿ, ಏನಾರು ಮಾಡಿ ಇವನ್ ದಮನ ಮಾಡ್ಬೇಕು ಅಂತ. ಓಲಿ ಇವರೇನೋ ಕ್ಷೀಣ ಮನಸ್ಸುಗಳು ದಮನ ಮಾಡ್ತೇವೆ ಅಂತ. ನೀವು ಅಧಿಕಾರಿಗಳು, ಓದಿರೋಂಥವ್ರು, ಪ್ರಜ್ಞಾವಂತರು, ಇಂಥ ಒಬ್ಬ ವ್ಯಕ್ತಿಗೆ ಕೊಟ್ರೆ ಜನಸಾಮಾನ್ಯರಲ್ಲಿ ಮಕ್ಕಳಲ್ಲಿ ಒಂದಿಷ್ಟು ವೈಜ್ಞಾನಿಕತೆ ಬೆಳೆಸ್ತಾರೆ ಅಂತ ಹೇಳಿ ಆ ಮನೋಭಾವವನ್ನ ನೀವೇನು ಕಲ್ತ್ಕೊಳ್ಳಿಲ್ಲ?
ಹೌದು.
ಯಾಕೆ ಏನ್ ಓದಿದ್ದೀರಿ ನೀವು
ಯಾಕೆ ಆಮೇಲೆ ಆ ಜಾತಿ ವ್ಯವಸ್ಥೆ ಮೇಲೆ ಭ್ರಷ್ಟಾಚಾರವನ್ನು ಕೂಡ ವಿವಿಧ ರೂಪ ಪಡೆದಿರೋದು ಈ ಜಾತಿಯ ಮೂಲ. ನಮ್ಮ ಜಾತಿಯವನು, ನಮ್ಮ ಜಾತಿಯವನು, ನಿಮ್ಮ ಜಾತಿಯಲ್ಲೇ ನೀವು ಯಾವತ್ತಾದ್ರೂ ನೋಡ್ಕೊಂಡಿದ್ರೆ ಎಷ್ಟೊಂದು ಆಯ್ಕೆಗಳಿರ್ತಾ ಇತ್ತು. ಜಾತಿ ವ್ಯವಸ್ಥೆ ಇಲ್ಲ ಅಂದಿದ್ರೆ ಎಷ್ಟೋ ಜನ ನಾವು ಮದುವೆ ಆಗುವ ಅವಕಾಶ ಇರ್ತಾ ಇತ್ತು. ಇವತ್ತು ಈ ಸಮಸ್ಯೆನೆ ಬರ್ತಾ ಇರ್ಲಿಲ್ಲ.
ಅಲ್ವಾ?
ಒಳ್ಳೆಯವ್ರನ್ನ ಅಧಿಕಾರಿಗಳಾಗಿ ನೋಡ್ಬೋದಾಗಿತ್ತು, ಒಳ್ಳೆ ವ್ಯಕ್ತಿಯನ್ನ ರಾಜಕಾರಣಿ ಆಗುತ್ತೆ.
ಎಸ್,
ಎಲ್ಲರೂ ನಾವೆಲ್ಲ ಉದಾಹರಣೆ ಭಾರತೀಯರು ಅನ್ನುವ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವೆಲ್ಲ ಪರಿಕಲ್ಪನೆಯಲ್ಲಿ ಒಂದಾಗೋಗ್ಬಿಟ್ರೆ ಎಷ್ಟು ಅದ್ಭುತ ಚಿಂತನೆಗಳನ್ನ ಮಾಡಬಹುದು.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜಾತಿನ ಈ TCನಲ್ಲಿ ಎಲ್ಲದರಲ್ಲೂ ಜಾತಿ ಅಂತಕ್ಕಂಥ ಕಲಂ ಇದೆಯಲ್ಲ, ಸಬ್ ಜಾತಿ, ಇದನ್ನ ಕಿತ್ತಾಕಿ ನಾವು ಭಾರತೀಯರು ಅಂತಕ್ಕಂಥ.
ಖಂಡಿತ ಅದನ್ನ ನಾವು ಮಾಡ್ಬೇಕಾಗಿದೆ. ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡ್ಬೇಕು. ಏನಂತಂದ್ರೆ, ಸ್ವ ಇಚ್ಛೆಯಿಂದ 18 ವರ್ಷ ಮೇಲ್ಪಟ್ಟ ಯಾವುದೇ ವ್ಯಕ್ತಿ ನಾನು ಇನ್ನು ಮುಂದೆ ನಾನು ಬದುಕಿರುವವರೆಗೂ ಜಾತಿಯನ್ನ ಕೇಳಬೇಡಿ, ಜಾತಿಯಿಂದ ಬರುವ ಲಾಭ ನಷ್ಟ ನನಗೆ ಬೇಕು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.